ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನಲ್ಲಿ ನಾಗರಿಕರು ಸಡಗರ ಸಂಭ್ರಮದೊಂದಿಗೆ ಶೀಗಿ ಹುಣ್ಣಿಮೆಯ ಹಬ್ಬವನ್ನು ಆಚರಿಸಿದರು. ಹಬ್ಬದ ನಿಮಿತ್ತವಾಗಿ ಬನ್ನಿ ಮಹಾಕಾಳಿಗೆ ಸೇರಿದಂತೆ ಪಾಂಡವರಿಗೆ ಹಾಗೂ ಭೂತಾಯಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸುವ ಮೂಲಕ ಪ್ರದಕ್ಷಿಣೆ ಹಾಕಿ ಭೂತಾಯಿಗೆ ಚರಾಗ ಚೆಲ್ಲಲಾಯಿತು. ಈ ಸಂದರ್ಭದಲ್ಲಿ ರೈತರು, ಮಹಿಳೆಯರು ಹಾಗೂ ಮಕ್ಕಳು ಸೇರಿದಂತೆ ಎಲ್ಲರೂ ಮಳೆ ಬೆಳೆ ಸಮೃದ್ಧಿಯ ಜೊತೆಗೆ ನಾಡಿನ ಸಮಸ್ತ ನಾಗರಿಕರಿಗೆ ಒಳಿತಾಗ್ಲಿ ಎಂದು ಭೂತಾಯಿಗೆ ಕೈ ಮುಗಿದು ಪ್ರಾರ್ಥಿಸಿದ್ರು. ತದನಂತರ ರೈತರ ಕುಟುಂಬದ ಸದಸ್ಯರೆಲ್ಲರೂ ಸೇರಿಕೊಂಡು ರೊಟ್ಟಿ, ಚಟ್ನಿ, ಮೊಸರು ಪಲ್ಯದೊಂದಿಗೆ ಖಡಕ್ ರೊಟ್ಟಿ ತಿಂದು ಉಂಡಿಗಡುಬು, ಸಿಹಿಗಡುಬು, ಎಳ್ಳು ಹಾಗೂ ಶೇಂಗಾ ಹೋಳಿಗೆ, ಕರ್ಜಿಕಾಯಿ ಸವಿದು ಅನ್ನ ಸಾಂಬಾರ್ ಊಟ ಮಾಡುವ ಮೂಲಕ ತುಂಬಾ ಖುಷಿಯಿಂದ ಶೀಗಿ ಹುಣ್ಣಿಮೆಯನ್ನ ಆಚರಿಸಿದ್ರು.
ಹಾಂ, ಚಟ್ನಿ.
ಹಚ್ಚ ನನ್ನ ಅಪ್ಪ ಅದೇ
ಹಚ್ ಹಚ್ ಹಚ್.
ಒಳಗೋಗ್ತಾನೆ ನೋಡಿಲ್ಲ.
ಅತ್ತಾಗ ಹಚ್ಬೆ. ಹಾಂ, ಹಚ್ ಹಚ್ಚಲೆ.
ನನ್ನ ಕಾಳಿನ ಪಲ್ಯ ಹಚ್ಬೇಡ, ಪುಂಡಿ ಸೊಪ್ಪು ಇದ್ರಾಗ ಹಾಕಿ.
ಹೇಳ ಬಡ ಬಡ.
ಇದ್ರಲ್ಲಿ
ಹೇಳ ಹುಡುಗ, ಏನು ಅಂತಿದಿ? ರೊಟ್ಟಿ ಪಲ್ಯ ಹಚ್ಕೊಡ್ಬೇಕು. ಏನು ಕಾಣವಲ್ದ ನಾನು? ಏನು ಇವನ್ನ ಹಚ್ಕೊಡ್ಬೇಕಾ? ಪುಂಡಿ ಸೊಪ್ಪು ಏನು ಬೇಡ ನಂಗೆ. ಅದ್ರ ಖಾರ ಇದನ್ನ ಹಚ್ಚಿಲ್ಲ. ಇದು ಮಸ್ತ್ ಆಕತ್ಲೆ. ಖಾರ ಇಲ್ಲ, ರುಚಿನೇ ಆಕತಿ.
ಬಾ, ನನ್ಗೆ ಅನ್ನ ಹಾಕು. ಬ್ಯಾಡ ಬಿಡ ಅದನ್ನ.
ತಾತ ಹಾಕೊಳ್ಳಿಲ್ಲ.
ಅದು ಏನು?
ಇದು ಇದನ್ನಂತೀಯ?
ಅದನ್ನ.
ಹಾಕ್ಲೆ ಕರ್ಬೇವು, ಖಾರ ಖಾರ ಇಲ್ಲ ಅದು.
ಹಾ, ಅದು ಬೇಡ. ಇದು ನನ್ ಕೊಡು.
ತಾತ.
ಏನ್ ಬೇಕು?